ಇಂದು ಸ್ವತಂತ್ರ ದಿನಾಚರಣೆ. ಸ್ವತಂತ್ರ ದಿನಾಚರಣೆಯ ಸಂಭ್ರಮದಲ್ಲಿ ಪ್ರತಿಯೊಬ್ಬರು ಇರುವಂಥದ್ದು. ಆದರೆ ದರ್ಶನ್ ಅವರ ಪಾಲಿಗೆ ಸೆರೆಮನೆ ವಾಸ ಅನುಭವಿಸ್ತಿದ್ದಾರೆ. ಈ ಸಂದರ್ಭ ಇರಬಹುದು, ಮತ್ತೆ ಅವರ ಜೀವನದಲ್ಲಿ ಮರುಕಳಿಸ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಸದ್ಯ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಅವರು ಜೈಲು ಸೇರಿರುವಂಥದ್ದು. ನಟಿ, ಸ್ಯಾಂಡಲ್ವುಡ್ ನಟಿ, ನಿರ್ಮಾಪಕಿ, ನಿರ್ದೇಶಕಿ ಹಾಗೂ ಕನ್ನಡಪರ ಹೋರಾಟಗಾರ್ತಿ Priya Hassan ಅವರು ಸಹ ಒಂದಷ್ಟು ಆತ್ಮೀಯತೆಯನ್ನ ದರ್ಶನ್ ಅವರಿಗೆ ಹೊಂದಿದ್ರು. ಅದರಲ್ಲೂ ಸಹ ಜಂಬದ ಹುಡುಗಿ ಸಿನಿಮಾದ ಶೂಟಿಂಗ್ ಇರಬಹುದು. ಆ ಸಂದರ್ಭದಲ್ಲಿ ದರ್ಶನ್ ಅವರು ಕರಿಯ ಸಿನಿಮಾ ಒಂದು ಶೂಟಿಂಗ್ ನಡೀತಾ ಇತ್ತು. ಈ ಸಂದರ್ಭದಲ್ಲೂ ಸಹ ಇಬ್ರು ಸೇರಿ ಒಂದು ಸ್ಟೇಜ್ ಮೇಲೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅಲ್ಲಿಂದ ಅವರ ಒಂದು ಪಯಣ ಶುರುವಾಗುತ್ತೆ, ಆತ್ಮೀಯತೆ ಹೆಚ್ಚಾಗುತ್ತೆ. ಆದ್ರೆ ದರ್ಶನ್ ಅವರು ಅಂದು ನೋಡಿದಂತಹ ಹೇಗಿದ್ರು, ಇವತ್ತು ಹೇಗಿದ್ದಾರೆ ಇವ್ರ ಪ್ರಕಾರ ಅನ್ನುವಂಥದ್ದನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಮೊದಲನೇದಾಗಿ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮಿಸ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ ಫಿಲ್ಮ್ ಚೇಂಬರ್ನಲ್ಲಿ ಅಶ್ವಿನಿ ಮೇಡಮ್ ಜೊತೆ ಸಂಭ್ರಮಿಸಿರುವಂಥದ್ದು?
ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವಿಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆನ ಸಂಭ್ರಮಿಸ್ತಾ ಇದ್ದೀವಿ. ಆದರೆ ಇವಾಗ ಇವರು ಹೇಳ್ದಾಗೆ ದರ್ಶನ್ ಅವ್ರಿಗೆ ಬಂದಿ ಆಗ್ತಾ ಇರೋದು ಸಹ ನಡೀತಾ ಇದೆ. ನಮ್ಮ ಅವರ ಒಂದು ಪಯಣ ನೀವು ಹೇಳ್ದಂಗೆ ನಾವು ಶಿವಮೊಗ್ಗದಲ್ಲಿ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ವಿ ಆ ಟೈಮಲ್ಲಿ. ಆವಾಗಿಂದ ಒಂದು ಒಳ್ಳೆ ಫ್ರೆಂಡ್ಲಿಯಾಗಿ ಚೆನ್ನಾಗಿದ್ದರು. ಬಟ್ ಆಮೇಲೆ ಫಸ್ಟ್ ಟೈಮ್ ಅವರು ಅರೆಸ್ಟ್ ಆದಾಗ ಸಹ ನಮಗೆ ಒಂದು ಒಳ್ಳೆಯ ಒಂದು ಬಾಂಧವ್ಯ ಇತ್ತು. ಆವಾಗ ನಾನು ಅವ್ರದ್ದೇನು ತಪ್ಪಿರಲ್ಲ ಅನ್ನೋ ಇದರಲ್ಲಿ ಆವಾಗ ಸಹ ಅವ್ರಿಗೆ ನಾನು ಮಾತಾಡಿದ್ದೆ. ನಮ್ಮ ಅವರು ಇನ್ಸ್ಪೆಕ್ಟ್ರು ಸಹ ನಮಗೆ ತುಂಬ ಆತ್ಮೀಯರೇ ಅರೆಸ್ಟ್ ಮಾಡಿದಂಥದ್ದು. ಆವಾಗ ಸಹ ನಾನು ಸಪೋರ್ಟ್ ಮಾಡಿದ್ದೆ ಆವಾಗ. ಆದರೆ ಸೆಕೆಂಡ್ ಟೈಮ್ ಮತ್ತೆ ಈ ಥರ ರಾದ್ಧಾಂತ ಆಗಿದ್ದು ನಿಜವಾಗ್ಲೂ ನಮ್ಮ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ನಾನು ಲಾಸ್ಟ್ ಟೈಮ್ ಸಹ ಇದ್ರ ವಿಚಾರವಾಗಿ ನಾನು ಮಾತಾಡಿದ್ದೀನಿ. ಸುತ್ತ ಇರೋಂಥ ಸಹವಾಸ ದೋಷಗಳು ಕೆಲವೊಂದು ಸತಿ ಈ ರೀತಿಯಾಗಿ ಮಾಡುತ್ತಾ ಕೆಲವೊಬ್ಬರನ್ನ ಅನ್ನೋದು ಸಹ ನನಗೆ ಅನಿಸುತ್ತೆ. ಆದರೆ ಕೆಲವೊಂದು ಸಮಯ ಸಂದರ್ಭ ಕೆಲವೊಂದು ತಪ್ಪುಗಳು ನಡೆದು ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ತಪ್ಪಾದಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕಲ್ವ, ಅದು ಸಹಜ. ಯಾರಿಗೇ ಆಗಲಿ ಕಾನೂನು ಎಲ್ಲರಿಗೂ ಒಂದೇ. ತಪ್ಪು ಮಾಡಿದ್ದಾರೆ, ಅದರಿಂದ ಅವರು ಶಿಕ್ಷೆ ಅನುಭವಿಸಿ ಒಳ್ಳೆಯವರಾಗಿ ಬರಲಿ ಅಂತ ನಾನು ಆಶಿಸ್ತೀನಿ. ಯಾರಿಗೇ ಆದರೂ ಕಾನೂನು ಒಂದೇ. ಕಾನೂನ ಕಾನೂನನ್ನು ಯಾರೂ ಕೈಗೆ ತಗೊಳಕ್ಕಾಗೋದಿಲ್ಲ. ಈ ವಿಚಾರವಾಗಿ ಬೇರೆ ಹೆಣ್ಮಕ್ಳಿಗೂ ಸಹ ಇವಾಗ ರಮ್ಯಾ ಅವರು ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬೇರೆ ಹೆಣ್ಮಕ್ಳಿಗೆ ನಾನು ಇಷ್ಟೇ ಕೇಳೋದು, ದರ್ಶನ್ ಫ್ಯಾನ್ಸ್ ಆಗಲಿ, ಯಾರೇ ಒಬ್ಬರು ನಟರು ಫ್ಯಾನ್ಸ್ ಆಗಲಿ, ಕೆಲವೊಂದು ಒಳ್ಳೆಯದನ್ನು ತಗೊಂಡು ಫಾಲೋ ಅಪ್ ಮಾಡಿ. ಕೆಲವೊಂದು ಅವ್ರ ಜೀವನದಲ್ಲಿ ಏನೋ ತಪ್ಪುಗಳಾಗಿದೆ ಅಂದಾಗ ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ ಅಂತ ನಿಮ್ಮ ವ್ಯಕ್ತಿತ್ವಗಳನ್ನ ಹಾಳು ಮಾಡ್ಕೋಬೇಡಿ. ಯಾರ್ದೋ ಜೀವನದಲ್ಲಿ ಯಾವುದೋ ಒಂದು ಸಮಯ ಸಂದರ್ಭ ತಪ್ಪಾಗಿದೆ ಅಂದಾಕ್ಷಣಕ್ಕೆ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡೋ ಅಂಥದ್ದಲ್ಲ. ತಪ್ಪಾಗಿದೆ, ತಪ್ಪಾದಮೇಲೆ ಶಿಕ್ಷೆ ಅನುಭವಿಸಿ ಹೊರಗೆ ಬರ್ತಾರೆ ದರ್ಶನ್. ಹಾಗಂತ ಅವ್ರು ತಪ್ಪು ಮಾಡಿದ್ದನ್ನು ಸಮಂಜಸ್ಕೊ ಸಮರ್ಜಿಸ್ಕೊಂಡು ಅದಕ್ಕೆ ಅದಕ್ಕೆ ವಿರುದ್ಧವಾಗಿ ಬಂದವ್ರಿಗೆಲ್ಲರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಬೇರೆ ಹೆಣ್ಮಕ್ಳಿಗೆ, ರಮ್ಯಾ ಅವ್ರಿಗೂ ಸಹ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅದೇನೇ ನಾನು ಹೇಳೋದು, ಪವಿತ್ರ ಅವ್ರ ವಿಚಾರವಾಗಿ ಈ ಗಲಾಟೆಗಳು ನಡೆದಿತ್ತು. ಪವಿತ್ರ ಅವರು ಒಂದು ಹೆಣ್ಣು, ಅವ್ರ ವಿಚಾರವಾಗಿ ಕೆಟ್ಟದಾಗಿ ಮೆಸೇಜ್ಗಳು ಬರ್ತಾ ಇದೆ, ಈ ಥರ ಆಗ್ತಾ ಇದೆ ಅನ್ನೋದಕ್ಕೆ ತಾನೇ ದರ್ಶನ್ ಅವ್ರು ಈ ಸ್ಟೆಪ್ ತೊಗೊಂಡಿದ್ದು. ಇದೇ ವಿಚಾರವಾಗಿ ದರ್ಶನ್ ಫ್ಯಾನ್ಸು ಬೇರೆ ಹೆಣ್ಮಕ್ಳಿಗಾಗಲಿ, ರಮ್ಯಾ ಅವ್ರಿಗಾಗಲಿ, ಬೇರೆಯವ್ರಿಗಾಗಲಿ ಈ ಥರ ತಪ್ಪು ಮೆಸೇಜ್ಗಳನ್ನ, ರಾಂಗ್ ರಾಂಗ್ ಆಗಿ ಬ್ಯಾಡ್ ಬ್ಯಾಡ್ ಮೆಸೇಜ್ಗಳನ್ನ ಹಾಕೋದು ಎಷ್ಟು ಮಟ್ಟಿಗೆ ಸರಿ? ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿದಿರಿಗೆ ಈ ರೀತಿ ಆಗಿದ್ದಿದ್ರೆ ನೀವುಗಳು ಸುಮ್ಮನೆ ಇರ್ತಿದ್ರೆ? ಆ ಆ ರೀತಿಯಾಗಿ ಒಂದು ಒಳ್ಳೆ ರೀತಿಯಲ್ಲಿ ನೀವು ಯೋಚನೆ ಮಾಡಿ, ನೀವು ಫಾಲೋ ಮಾಡಿ, ಒಳ್ಳೆ ನಟರನ್ನು ಫಾಲೋ ಮಾಡಿ, ಸ್ಕ್ರೀನ್ ಮೇಲೆ ಅವ್ರು ಇದನ್ನು ಖುಷಿ ಪಡಿ, ಅದು ಖುಷಿ ಅನಿಸುತ್ತೆ. ಅವರ ವೈಯಕ್ತಿಕ ಜೀವನದಲ್ಲಿ ಏನಾಗುತ್ತೆ ಅದ್ರ ವಿಚಾರವಾಗಿ ಮಾತಾಡೋದು ನನಗೆ ಸರಿ ಅಲ್ಲ ಅನಿಸುತ್ತೆ. ಇದು ನನ್ನ ಅನಿಸಿಕೆ. ಸೊ ದರ್ಶನ್ ಅವ್ರಿಗೆ ಇವಾಗ ಮತ್ತೆ ಬೇಲು ಕ್ಯಾನ್ಸಲ್ ಆಗಿದೆ. ಇವಾಗ ಕಾನೂನು ಏನು ಹೇಳುತ್ತೋ ಅದನ್ನು ಅದಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ತಪ್ಪಾಗಿರೋದಕ್ಕೆ ಶಿಕ್ಷೆ ಅನುಭವಿಸಿ ಅವ್ರು ಒಳ್ಳೆಯವರಾಗಿ ಹೊರಗೆ ಬಂದು ಮತ್ತೆ ಒಳ್ಳೆ ದರ್ಶನ್ ಆಗಿ ಅವ್ರಿಗೆ ಫ್ಯಾಮಿಲಿಗೆ ಒಂದು ಒಳ್ಳೆ ಹಸ್ಬೆಂಡ್ ಆಗಿ, ಅವ್ರ ವೈಫ್ಗೆ, ಮತ್ತು ಅವ್ರಿಗೆ ಮಗ ಇದ್ದಾನೆ, ಮಗನಿಗೆ ಒಳ್ಳೆ ತಂದೆಯಾಗಿ. ಯಾಕಂದರೆ ಮಕ್ಕಳು ಫಸ್ಟು, ಸ್ಪೆಷಲಿ ಗಂಡು ಮಕ್ಕಳಿಗೆ ಅವ್ರಿಗೆ ಫಸ್ಟು ರೋಲ್ ಮಾಡಲ್, ಫಸ್ಟು ಹೀರೋನೇ ಅವ್ರ ಅಪ್ಪ ಆಗಿರ್ತಾನೆ. ಮೇ ಬಿ ಅವರು ಚಲನಚಿತ್ರದ ಹೀರೋ ಆಗಲಿ, ಆದರೆ ರಿಯಲ್ ಲೈಫಲ್ಲಿ ಅವ್ರ ಅಪ್ಪದಿರೇ ಅವ್ರಿಗೆ ಹೀರೋಗಳಾಗಿರ್ತಾರೆ. ನನಗೂ ಸಹ ಮಗ ಇದ್ದಾನೆ, ನಾವು ಏನೇ ಮಾಡಿದ್ರು ನಮ್ಮ ಅಪ್ಪನೇ ನನಗೆ hero, I love my father ಅಂತಾರೆ ಗಂಡು ಮಕ್ಕಳು. ದರ್ಶನ್ ಅವ್ರು ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಅವ್ರ ಮಗನಿಗೆ ಒಂದು ಒಳ್ಳೆ ಫಾದರ್ ಆಗಲಿ, ಆಮೇಲೆ ಅವರು ಸಾಮಾಜಿಕದಲ್ಲಿ ಒಂದು ನಮ್ಮ ಸೊಸೈಟಿನಲ್ಲಿ ಒಂದು ಒಳ್ಳೆ ಹೀರೋ ಅಂತ ಅನ್ನಿಸ್ಕೊಳಕ್ಕೆ ಸಾಧ್ಯ. ಒಳ್ಳೇದಾಗಲಿ ಎಲ್ಲರಿಗೂ. ಇದ್ರ ಬಗ್ಗೆ ಕೋರ್ಟಲ್ಲೆಲ್ಲ ಇರೋದ್ರಿಂದ ನಾವು ಜಾಸ್ತಿ ಮಾತಾಡೋದು ತಪ್ಪಾಗತ್ತೆ. ಒಳ್ಳೇದಾಗಲಿ ಎಲ್ಲರಿಗೂ ಅಂತ ನಾನು ಕೇಳ್ಕೊತೀನಿ. Thank you.
Madam, Vijayalakshmi ಅವರು ಕೂಡ ಸಾಕಷ್ಟು ಹರಕೆಯನ್ನೆಲ್ಲ ಹೊತ್ತಿದ್ರು. ಇತ್ತೀಚೆಗಷ್ಟೇ ಟೆಂಪಲ್ ರನ್ ಕೂಡ ಮಾಡಿದ್ರು. ಒಂದಷ್ಟು ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿಯೋದು, ಗಂಡನಿಗೆ ನೆಮ್ಮದಿ ಸಿಗಬೇಕು ಅನ್ನುವಂಥದ್ದು ಹೇಳ್ತಿದ್ರು. ಆ, ಆದ್ರೆ ಅವರ ಎಲ್ಲೋ ಪ್ರತಿಫಲ ಸಿಗ್ಲಿಲ್ವೇನೋ ಮತ್ತೆ ಅಂತ.
ಇಲ್ಲ, ಅದು ನೀವು ಸಿಗಲಿಲ್ಲ ಅಂತ ಹೇಳೋಕ್ಕೆ ನಾನು ಸರಿ ಅಂತ ಅನ್ಸಲ್ಲ. ಸಿಕ್ಕಿದೆ. ಯಾಕಂದರೆ ಯಾವುದೋ ದೊಡ್ಡದಲ್ಲಿ ಆಗೋ ಅಂಥದ್ದನ್ನು ಇಷ್ಟು ಚಿಕ್ಕದ್ರಲ್ಲಿ ಆಗಿದೆಯಲ್ಲ, ಶಿಕ್ಷೆ ಕಮ್ಮಿ ಆಗ್ಬೋದು. ಅಥವಾ ಇವಾಗ ನೋಡಿ ಮೊನ್ನೆ ರೇವಣ್ಣ ಅವರ ಮಗನ ಕೇಸಲ್ಲಿ ಹೇಗಾಯಿತು ಅಂತ, ಆ ಥರ ಯಾವುದೋ ಒಂದು ದೊಡ್ಡ ರೀತಿಯಲ್ಲಿ ಬರೋ ಅಂಥ ಗಂಡಾಂತರಗಳು ಚಿಕ್ಕದ್ರಲ್ಲಿ ಕಳೆದೋಗ್ತಾ ಇದೆಯಲ್ಲ, ದೇವರು ಆ ರೀತಿಯಲ್ಲಿ ನಮಗೆ ಸಹಾಯ ಮಾಡಿದಾನೆ ಅಂತ ಅಂದ್ಕೊಂಡು ಬಂದಿದ್ದನ್ನು ನಾವು ಸ್ವೀಕರಿಸ್ಕೊಂಡು ಧೈರ್ಯವಾಗಿ, ನಿಜವಾಗ್ಲೂ ಅವ್ರ ಬಗ್ಗೆ ತುಂಬಾ ಒಂದು ಅಭಿಮಾನ ಇದೆ. ವಿಜಯಲಕ್ಷ್ಮಿ ಅವರು ಗಂಡನ ಪರವಾಗಿ ಇಷ್ಟು ಗಟ್ಟಿಗಿತ್ತಿಯಾಗಿ, ಒಂದು ಹೆಣ್ಮಗಳಾಗಿ ಇಷ್ಟು ಗಟ್ಟಿಗಿತ್ತಿಯಾಗಿ ನಿಂತ್ರಲ್ಲ, ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಅವ್ರು ಇನ್ನು ಮುಂದೆ ಸಹ ಧೈರ್ಯವಾಗಿ ಇದನ್ನೆಲ್ಲ ಫೇಸ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ದೊಡ್ಡದ್ರಲ್ಲಿ ಆಗೋದು ಚಿಕ್ಕದ್ರಲ್ಲಿ ಆಯ್ತಲ್ಲ, ಇಷ್ಟರಲ್ಲೇ ಮುಗ್ದೋಯ್ತಲ್ಲ ಅಂತ ಸಮಾಧಾನ ಮಾಡಿಕೊಂಡು ಇದನ್ನು ಅವರು ದಾಟಿ ಬರಲಿ ಅಂತ ನಾನು ಆಶಿಸ್ತೀನಿ.
ಕೇವಲ ನಟಿ ಮಾತ್ರ ಅಲ್ಲ, ನೀವು ನಿರ್ದೇಶಕಿ, ನಿರ್ಮಾಪಕಿ ಕೂಡ. ಹಾಗಾಗಿ ಸಿನಿಮಾ ರಂಗದಲ್ಲಿ ಏನೇನು ಆಗ್ತಾ ಇದೆ ಪ್ರತಿಯೊಂದು ಗಮನಿಸ್ತಾ ಇರ್ತೀರಾ. ಟ್ರೈಲರ್, ಟೀಸರ್ಗಳನ್ನ ಇರ್ಬೋದು. ಇತ್ತೀಚೆಗಷ್ಟೇ ಡೆವಿಲ್ ಸಿನಿಮಾದಿಂದ ಒಂದು ಅಪ್ಡೇಟ್ ಬಂದಿತ್ತು, ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ ಇವತ್ತು ರಿಲೀಸ್ ಆಗಬೇಕಾಗಿತ್ತು ಅಂದುಕೊಂಡಂತೆ ಆಗಿದ್ರೆ ಮತ್ತೆ ಪೋಸ್ಟ್ ಪೋನ್ ಮಾಡಿದ್ದಾರೆ. ಅದ್ರದ್ದು ಲುಕ್ಸ್ ಎಲ್ಲ ನೋಡಿರ್ತೀರಾ ಮೇಡಮ್ ನೀವು? ಒಂದು ಟೀಸರ್ ಹಿಂದೆ ಜಲಕ್ ಬಿಟ್ಟಿದ್ರು, ಹೇಗೆ ಅನ್ಸಿತ್ತು, ಎಷ್ಟು ನಿಮಗೆ
ಇಲ್ಲ, ನಾನು ನೋಡಿಲ್ಲ ಮೇಡಮ್, ನಾನು ಸತ್ಯವಾಗ್ಲೂ ನೋಡಿಲ್ಲ, ಅದನ್ನು ನೋಡಿಲ್ಲ.
ಬಟ್ ಹೇಗೆ ಅನ್ಸಿತ್ತು ಮೇಡಮ್? ಅಟ್ಲೀ ಅಟ್ಲೀಸ್ಟ್ ಒಂದು ನಿರೀಕ್ಷೆ ಅನ್ನುವಂಥದ್ದು, ಡೆವಿಲ್ ಸಿನಿಮಾ ದರ್ಶನ್ ಅವ್ರ ಜೊತೆ ಒಡನಾಟ ಹೊಂದಿದ್ದು, ಅವ್ರ ಸಿನಿಮಾ ಬಂದ್ರೆ ಯಾವ ರೀತಿ ಚೂಸ್ ಮಾಡ್ತಾರೆ ಏನು?
ನಾನು ಇಲ್ಲ, ನಾನು ನೋಡದೆ ಖಂಡಿತ ನಾನು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲದೆ ನಾನು ಖಂಡಿತ ಮಾತಾಡೋಕ್ಕೆ ರೆಡಿ ಇಲ್ಲ. ನಾನು ನೋಡಿದರೆ ಖಂಡಿತ ಮಾತಾಡ್ತಿದ್ದೆ, ನಾನು ನೋಡಿಲ್ಲ ಸತ್ಯವಾಗ್ಲೂ.
ಒಂದು ಅಂದ್ರೆ ಹೇಳಿದ್ರೆ ಜಂಬದ ಹುಡುಗಿ ಶೂಟಿಂಗ್ ಇರಬಹುದು, ಅದು ಹೊರತುಪಡಿಸಿ ಮತ್ತೆ ಅವ್ರ ಜೊತೆಗೆ ಯಾವಾಗ ಮೀಟ್ ಆಗಿದ್ರಿ? ಕೊನೆಯದಾಗಿ ಈ ಸಂದರ್ಭದಲ್ಲಿ ಮೀಟ್ ಆಗಿದಂಥದ್ದು ಯಾವ್ದಾದ್ರು ಇದೆಯಾ?
ನಾನು ಯಾವಾಗ ಮೀಟ್ ಆಗಿದ್ದೆ ಅಂದರೆ ಲಾ ಯಾವ್ದಾರ ಫಂಕ್ಷನಲ್ಲಿ ಸಿಗ್ತಾ ಇರ್ತೀವಿ ಬಿಟ್ಟರೆ, ಲಾಸ್ಟ್ ಟೈಮ್ ಆ್ಯಕ್ಚುಲಿ ಇದನ್ನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಅವ್ರನ್ನ ಅರೆಸ್ಟ್ ಮಾಡಿದಾಗ ನಮ್ಮ ಕಸಿನ್ ಬ್ರದರ್ ಮನೆಯಲ್ಲೇ ಇದ್ದಿದ್ದು. ಅವರು ನಮ್ಮ ಮನೆಯಲ್ಲೇ ಇದ್ದಾಗ ನಾನು ಆವಾಗಲೇ ಅವ್ರನ್ನ ನೋಡಿದ್ದು. ಆವಾಗ ಎ ಸಿ ಪಿ ಅವರಿದ್ದರು, ಚಂದ್ರಶೇಖರ್ ಅಂತ ಸಿದ್ದರಾಮಪ್ಪ ಅವರು, ಅವರೆಲ್ಲ ಇದ್ದರು. ಆವಾಗ ಸಾರಾ ಗೋವಿಂದ್ ಅವರು ಮತ್ತು ಜಗ್ಗೇಶ್ ಅವರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ರು. ಅಲ್ಲಿಂದನೇ ಅವರು ಕೋರ್ಟಿಗೆ, ಅವರು ಜಡ್ಜ್ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಿದ್ದು. ಆವಾಗ ನಾನು ಮೀಟ್ ಮಾಡಿದ್ದು. ಆಮೇಲೆ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡ್ಬೇಕಾದ್ರೆ ಅದು ಅದೆಲ್ಲ ಕ್ಲಿಯರಾಗಿ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಬೇಕಿತ್ತು ನಮ್ಮ ಹಾಸನಲ್ಲಿ. ಹಾಸನಲ್ಲಿ ನಾನು ಮತ್ತು ಅವರಿಬ್ಬರು ಸಹ ಗೆಸ್ಟ್ ಆಗಿದ್ವಿ ಒಂದು ಕಾರ್ಯಕ್ರಮಕ್ಕೆ. ಆವಾಗ ಮೀಟ್ ಮಾಡಿದ್ದೆ. ಆವಾಗ ನಮ್ಮ ತಾಯಿನ ಬಂದು ಮಾತಾಡಿಸಿ, ಪಾಪ ಅವ್ರಿಗೆ ಒಂದು ಒಳ್ಳೆಯ ಒಂದು ಆ್ಯಟಿಟ್ಯೂಡ್ ಇತ್ತು. ಎಲ್ಲೇ ಸಿಕ್ಕಿದ್ರು ನಮ್ಮಮ್ಮ ಮಾತಾಡಿಸಿ ಕಾಲು ನಮಸ್ಕಾರ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾಯಿದ್ರು, ಒಂದು ಫ್ಯಾಮಿಲಿ ಥರ. ಯಾಕೆ ಯಾವ ಸಂದರ್ಭದಲ್ಲಿ ಈ ರೀತಿಯ ಈ ಲೆವೆಲ್ಗೆ ಅವರು ರಾಂಗ್ ಡಿಸಿಷನ್ಸ್ನ ತಗೊಂಡ್ರು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಅದಾದಮೇಲೆ ನಾನು ಮೀಟ್ ಮಾಡಿದ್ದಿಲ್ಲ, ಆಮೇಲೆ ಎಲ್ಲೂ ನಾವು ಸಿಕ್ಕಿಲ್ಲ.
ನೀವು ಮೊದಲು ನೋಡಿದಂತಹ ದರ್ಶನ್ ಅವರ ಗುಣಗಳು ಆವಾಗ ಹೇಗಿತ್ತು ಮೇಡಮ್? ಅಂದ್ರೆ ಇತ್ತೀಚೆಗೆ ಒಂದಷ್ಟು ನಿರ್ಮಾಪಕರು ಇರಬಹುದು, ಜೊತೆಗೆ ಒಂದಷ್ಟು ಫ್ಯಾನ್ಸ್ ವರ್ತನೆ ಇರಬಹುದು, ಅವ್ರು ಹೇಗೆ ಅನ್ನುವಂಥದ್ದನ್ನ ತೋರಿಸ್ತಾ ಇತ್ತು. ಜೊತೆಗೆ ರಮ್ಯಾ ಅವ್ರು ಕೂಡ ಪೋಸ್ಟ್ ಮಾಡಿದ್ರು, ನೀವು ಹೇಗೆ ಅನ್ನುವಂಥದ್ದನ್ನ ನಿಮ್ಮ ಫ್ಯಾನ್ಸ್ ವರ್ತನೆ ತೋರಿಸುತ್ತೆ ಅಂತ.
ಇಲ್ಲ, ಅದೇನಾಗುತ್ತೆ ಫ್ಯಾನ್ಸ್ಗೇನಂದರೆ ಅವರು ಸ್ಕ್ರೀನ್ ಮೇಲೆ ಅಷ್ಟೇ ದರ್ಶನ್ ಅವ್ರನ್ನ ನೋಡಿರ್ತಾರೆ. ಅವ್ರು ವೈಯಕ್ತಿಕವಾಗಿ ದರ್ಶನ್ ಏನು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅವ್ರ ಹತ್ರ ಇರೋವ್ರಿಗೆ ಮಾತ್ರ ಅವ್ರ ಒಡನಾಟ ಏನು ಅನ್ನೋದು ಗೊತ್ತಿರುತ್ತೆ.
ಹಾಗಾಗಿ ಅವರು ದರ್ಶನ್ನು ಒಂದು ಹೀರೋ ಆಗಿ, ನಾವೀಗ ಸಿನಿಮಾ ಅಂದಾಗ ಒಂದು ಹೀರೋಗೆ ಏನು ಬೇಕು ಅಥವಾ ಏನು ಡೈಲಾಗ್ ಹೇಳಿಸ್ಬೇಕು, ವಿಲನ್ಗೆ ಹೊಡೆಯೋದಾಗಲಿ ಚಚ್ಚೋದಾಗಲಿ ಈ ರೀತಿಯಾಗಿ ನೋಡಿ ಹೀರೋಗಳು ಆ ಥರ ಒಂದು ಇನ್ಸ್ಪೈರ್ ಆಗಿ ನಾವು ಹಿಂಗಿರಬೇಕು, ನಾವು ಹಿಂಗೆ ಮಾಡಬೇಕು, ರೌಡಿಸಮ್ಮು ಈ ಥರದ್ದೆಲ್ಲ ಮಾಡೋದು ಎಷ್ಟು ಸರಿ? ಈ ಥರದ್ದೆಲ್ಲ ತುಂಬಾ ತಪ್ಪು. ಸಿನಿಮಾ ಸಿನಿಮಾ ಥರ ನೋಡಿ, ಸಿನಿಮಾ ಥರ ಎಂಜಾಯ್ ಮಾಡಿ, ಅದನ್ನು ಅಲ್ಲೇ ಬಿಟ್ಬಿಡಿ. ಒಳ್ಳೆ ವಿಷಯಗಳು ಒಳ್ಳೆ ವಿಚಾರಗಳಿದ್ದರೆ, ಒಳ್ಳೆ ವಿಷಯಗಳಿದ್ದರೆ, ನಮ್ಮ ಜೀವನದಲ್ಲಿ ಅದು ಒಳ್ಳೇದಾಗತ್ತೆ ಅನ್ನಂಗಿದ್ರೆ ಮಾತ್ರ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಆದರೆ ಇತ್ತೀಚೆಗೆ ಬರೋಂಥ ಸಿನಿಮಾಗಳೆಲ್ಲ ನಮಗೆ ಇವಾಗ ಫಸ್ಟೆಲ್ಲ ರಾಜ್ಕುಮಾರ್ ಅವರ ಕತೆಗಳು, ರಾಜ್ಕುಮಾರ್ ಅವ್ರ ಸಿನಿಮಾಗಳು ಬಂದಾಗ ಕೆಲವೊಂದು ತುಂಬ ಮಾರಲ್ ಸಬ್ಜೆಕ್ಟ್ಸು, ಮಾರಲ್ ಸ್ಟೋರೀಸ್ ಇರ್ತಾಯಿತ್ತು. ಅದರಿಂದ ಏನಾದರೂ ಒಂದು ಮೆಸೇಜ್ ಇರ್ತಾಯಿತ್ತು. ಈಗ ಈ ಇತ್ತೀಚೆಗೆ ಅದು ಇತ್ತಿ ತುಂಬಾ ಕಮ್ಮಿ ಆಗೋಗಿದೆ. ಈಗೇನಿದ್ರು ಕಮರ್ಷಿಯಲ್ ಸಿನಿಮಾಗಳು, ಹೀರೋ ಇಟ್ಕೊಂಡು ಸಿನಿಮಾ ಮಾಡೋದು, ಅವ್ರ ಸುತ್ತ ಕತೆ ಎಳೆಯುವಂಥದ್ದು, ಈ ಥರದ್ದು ಕತೆಗಳೇ ಬಂದು ಬಂದು ಕೆಲವೊಂದು ಫ್ಯಾನ್ಸ್ಗೂ ಸಹ ಆ ಥರ ಆಗಬೇಕಂತ, ಈ ಅಯ್ಯೋ ನಾನು ದರ್ಶನ್, ನಾನು ದರ್ಶನ್, ನಾನು ಸುದೀಪ್, ಈ ಥರದ್ದು ಒಂದು ಆ್ಯಟಿಟ್ಯೂಡು, ನಾನು ಯಶ್, ನಾನು ಹಿಂಗೆ ಇರಬೇಕಂತ ಅದೆಲ್ಲ ನಡೆಯಲ್ಲ. ನಿಜ ಜೀವನದಲ್ಲಿ ಅದೆಲ್ಲ ನಡೆಯಲ್ಲ. ನಿಜ ಜೀವನದಲ್ಲಿ ನೀವು ಹೀರೋ ಆಗಬೇಕಂದ್ರೆ ನಿಮ್ಮ ಮನೆಗೆ ನೀವು ಒಂದು ಒಳ್ಳೆ ಹೀರೋ ಆಗಿ, ನಿಮ್ಮ ಮನೆಗೆ ನಿಮ್ಗೆ ಒಂದು ಒಳ್ಳೆ ಅಣ್ಣ, ಒಳ್ಳೆ ಗಂಡ, ಒಳ್ಳೆ ಅಪ್ಪ, ನಿಮ್ಮ ಸ್ಥಾನ ಏನಿದೆ, ನಿಮ್ಮ ಸುತ್ತ ಇರೋವಂಥ ಜನಗಳನ್ನ ಖುಷಿಪಡಿಸಿ. ನಿಮ್ಮ ಮನೆಯಲ್ಲಿ ನೀವು ಹೀರೋ ಆದರೆ ಅವಾಗಷ್ಟೇ ನಿಮ್ಮ ಸೊಸೈಟಿ ಒಳ್ಳೆ ಹೀರೋ ಆಗೋಕ್ಕೆ ಸಾಧ್ಯ. ಅದನ್ನು ನೀವು ಅಳವಡಿಸ್ಕೊಂಡು ಬದುಕಿದ್ರೆ ಸಾಕನ್ಸುತ್ತೆ. ಸಿನಿಮಾ ಸಿನಿಮಾ ಥರ ನೋಡಿ, ಸಿನಿಮಾ ಬಿಟ್ಟು ಬೇರೆ ರೀತಿನಲ್ಲಿ ಅಳವಡಿಸ್ಕೋಬೇಡಿ ಅನ್ನೋದೇ ನನ್ನ ಒಂದು ಅನಿಸಿಕೆ.
ಇಂಡಸ್ಟ್ರಿಗೆ ಇದು ದೊಡ್ಡ ಲಾಸ್ ಅನ್ಸುತ್ತಾ ಮೇಡಮ್? ಯಾಕಂತ ಹೇಳಿದ್ರೆ ನಟ ಜೈಲಿಗೆ ಸೇರಿರುವಂಥದ್ದು, ಜೊತೆಗೆ ಹೊರಗಡೆ ಇದ್ದಿದ್ರೆ ಒಂದಷ್ಟು ಸಿನಿಮಾಗಳಲ್ಲಿ ಅವರು ತೊಡಗಿಸ್ಕೊಳ್ತಿದ್ರು, ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾ ಇದ್ರು. ಈಗ ಇದೊಂದೇ ಸಿನಿಮಾ ಮಾಡಿ ಇನ್ನೊಂದು ಆರು ತಿಂಗಳು ಜೈಲ್ ಸಿಗುತ್ತೆ, ಬೇಲ್ ಸಿಗಲ್ಲ ಅಂತ ಹೇಳಿದ್ರೆ ಲಾಸ್ ಅನ್ಸುತ್ತಾ?
ಸಿನಿಮಾಗೆ of course is a good hero, ಅವರಿಂದ ಒಳ್ಳೆ ಬಿಸ್ನೆಸ್ ಆಗ್ತಾಯಿತ್ತು, ಅವರಿಂದ ತುಂಬ ಜನ ಪ್ರೊಡ್ಯೂಸರ್ಸ್ ದುಡ್ಡು ಮಾಡಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ಗಳು ದುಡ್ಡು ಮಾಡಿದ್ದಾರೆ. ಲಾಸೇ ಸಿನಿಮಾ ಇಂಡಸ್ಟ್ರಿಗೆ ಲಾಸೇ. ಬಟ್ ಹಾಗಂತ ನಾವು ಕಾನೂನನ್ನು ಬಿಟ್ಟು ನಾವು ಸಿನಿಮಾ ಮಾಡೋದು ತಪ್ಪು. ಹೀರೋಗಳು ಬರ್ತಾರೆ, ಮತ್ತೆ ಹೊಸ ಹೊಸ ಹೀರೋಗಳು ಉಟ್ಕೋತಾ ಇರ್ತಾರೆ. ದರ್ಶನ್, ಸುದೀಪ್ ಆದರು, ಆಮೇಲೆ ಯಶ್ ಬಂದರು ನಮ್ಮ ಜಂಬದ ಹುಡುಗಿ ಮುಖಾಂತರ. ಯಶ್ ಅವ್ರು ಇವಾಗ ಒಳ್ಳೆ ಹೀರೋ ಆಗಿದ್ದಾರೆ. ನೆಕ್ಸ್ಟು ಇನ್ನು ಮುಂದೆ ಸಹ ನೆಕ್ಸ್ಟ್ ಒಳ್ಳೊಳ್ಳೆ ಹೀರೋಗಳು ಬರ್ತಾರೆ. ಎಷ್ಟು ದಿನ ಅಂತ ಅವರೇ ಇರೋಕ್ಕಾಗತ್ತೆ ಅಲ್ವಾ? ಹಳಬ್ರೇ ಇರೋಕ್ಕಾಗಲ್ಲ. ಹೊಸದು ಇವಾಗ ಬದಲಾವಣೆ ಅನ್ನೋದು ಜಗತ್ತಿನ ನಿಯಮ. ನಾವು ಬದಲಾವಣೆಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಜೀವನದಲ್ಲಿ. ಇವಾಗ ನಾವೇ ಮಾಡೋಕ್ಕಾಗಲ್ಲ, ಹಳಬ್ರೇ ಮಾಡೋಕ್ಕಾಗಲ್ಲ. ಏನಂದರೆ ಈ ವರ್ಷಗಳೇನಿದೆಯಲ್ಲ ಇದರಲ್ಲಿ ಸ್ವಲ್ಪ ಅವರು ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡೋ ಅಂಥ ಒಂದು ಅವಕಾಶಗಳು ಇತ್ತು. ಅದನ್ನು ಅವ್ರ ಕೈಯಾರ ಅವರೇ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಇದನ್ನ ಹೊರತುಪಡಿಸಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮೇಡಮ್, ವಿಷ್ಣುವರ್ಧನ್ ಸರ್ ಆವತ್ತು ಅಭಿಮಾನ್ ಸ್ಟುಡಿಯೋ ಇತ್ತಲ್ಲ ಮೇಡಮ್, ಅದಕ್ಕೆ ಪ್ರತಿಷ್ಠಾಪನೆಯನ್ನು ಮಾಡಿದ್ರು ಗಣೇಶ್ ಅವರ ಒಂದು ವಿಗ್ರಹ ಇಟ್ಟು. ಇವತ್ತು ಅವರಿಗೆ ಜಾಗ ಇಲ್ಲ ಅಂದ್ರೆ
ಇಲ್ಲ, ಅದು ತುಂಬಾ ಬೇಸರ ಆಗೋಂಥ ವಿಚಾರ ಬಿಡಿ. ಈ ಥರ ವಿಚಾರಗಳ ಬಗ್ಗೆ ಮಾತಾಡೋಕೆ ತುಂಬ ಬೇಸರ ಆಗತ್ತೆ. ಅದು ತಪ್ಪು ಆ ಥರ ಮಾಡಿದ್ದು. ಎಲ್ಲರಿಗೂ ಎಲ್ಲರೂ ಒಂದು ನಟರಾಗಿ ನಾವು ಒಂದು ಆರಾಧಿಸಿದ ಮೇಲೆ ಅವ್ರನ್ನೂ ಅದೇ ರೀತಿಯಲ್ಲಿ ಅವ್ರ ಫ್ಯಾನ್ಸ್ಗಳು ಆರಾಧಿಸಿದ್ದಾರೆ. ಅವ್ರಿಗೆ ಅನ್ಯಾಯ ಆಗೋದು ಸಹ ನನಗೆ ಇಷ್ಟ ಆಗಲಿಲ್ಲ. ಆ ವಿಚಾರವಾಗಿ ನನಗೂ ಸಹ ತುಂಬ ಬೇಸರ ಆಯಿತು.
Thank you thank you madam. So ಇದಿಷ್ಟು ಸ್ಯಾಂಡಲ್ವುಡ್ ನಟಿ, ನಿರ್ದೇಶಕಿ, ನಿರ್ಮಾಪಕಿ ಆದಂತಹ ಪ್ರಿಯಾ ಹಾಸನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.